ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಮನುಷ್ಯನನ್ನ ಸೃಷ್ಟಿ ಮಾಡಿದವನು ಸುಮ್ಮನೆ ಸೃಷ್ಟಿ ಮಾಡಿಲ್ಲ ಅನ್ನೋದು ಬಹುಶಃ ನಿಮ್ಮ ಮಾತುಗಳನ್ನ ಕೇಳಿದಾಗ ನನಗೆ ಅನ್ನಿಸ್ತು. ಸೃಷ್ಟಿ ಮಾಡೋದ್ರ ಹಿಂದೆ ಕೂಡ ತುಂಬಾ ಯೋಚನೆ ಮಾಡಿಯೇ ಸೃಷ್ಟಿ ಮಾಡಿರ್ಬೇಕು. ಅದು ಮುಖ್ಯವಾಗಿ ಮೆದುಳು ಮತ್ತು ಮನಸ್ಸನ್ನ.
ಅದನ್ನು ನಾವು ಹೆಂಗೆ ಬೆಳೆಸ್ತೀವಿ ಅನ್ನೋದು ಮುಖ್ಯ.
ಖಂಡಿತ.
ಅಲ್ಲೇನೆ ನಮಗೆ ಬೇರೆ ಬೇರೆಯವ್ರಿಗೆ ಹೆಂಗೆ ಡಿಫ್ರೆನ್ಸ್ ಇದೆ ಅಂತ. ನಾನು ಇದ್ರವರೆಗೂ ಮೆದುಳಿನ ಬಗ್ಗೆ ಹೇಳಿದೆ, ಇದು ಸ್ಥೂಲವಾದದ್ದು. ಇದಕ್ಕಿಂತ ಹೆಚ್ಚು ನಮ್ಮ ಮನಸ್ಸಿನಲ್ಲಿರೋ ಒಂದು ಸಾಮರ್ಥ್ಯ. ಹಾಗೆ ಬ್ರೈನಲ್ಲಿ ನಮಗೆ ಗೊತ್ತಿದೆ, ಪಾರ್ಟ್ ಆಫ್ the brain ನಾವು ತುಂಬ ಬ್ರಾಡಾಗಿ higher center of the brain ಅಂತ ಹೇಳ್ತೀವಿ, which involves especially this frontal cortex. ಹೆಂಗೆ ನ it differentiates human beings with the rest of the from the rest of the animals ಅನ್ನೋದು ಗೊತ್ತಿದೆ. ಹಾಗೇನೆ ಮನಸ್ಸನ್ನು ತಗೊಂಡಾಗ ನಮಗೆ ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಕೇಳಿದ್ದೀವಿ. ಅದನ್ನು ನಾನು I prefer to use it as a non conscious mind ಅಂತ. ಮತ್ತು ಕಾನ್ಷಿಯಸ್ ಮೈಂಡ್, ಅದನ್ನು ಪ್ರಜ್ಞಾಪೂರ್ವಕ ಮನಸ್ಸು, ಕಾನ್ಷಿಯಸ್ ಮೈಂಡ್ ಅಥವಾ ಹ್ಯಾಬಿಚುವಲ್ ಮೈಂಡ್ ಅಂತಲೇ ಹೇಳ್ಬೋದು, ಅಥವಾ ಸಬ್ ಕಾನ್ಷಿಯಸ್ ಮೈಂಡ್ ಅನ್ಬೋದು, ನಾನ್ ಕಾನ್ಷಿಯಸ್ ಮೈಂಡ್ ಅನ್ಬೋದು, ಅಭ್ಯಾಸ ಬಲ ಮನಸ್ಸು ಅಂತ. ಇನ್ನೂ ಸುಲಭವಾಗಿ ಹೇಳಬೇಕಂತಂದರೆ ಮನಸ್ಸು ಮತ್ತು ಬುದ್ಧಿ. ಸಿ, ಈ ಬುದ್ಧಿನಲ್ಲಿ ಏನು ಸಾಮರ್ಥ್ಯ ಇದೆ ಅನ್ನೋದನ್ನು ನೋಡೋಣ. ನಮ್ಮಲ್ಲಿ ಇದು ಒಂದು again mind is a power house for human beings. ನಮ್ಮ ಆ ಪ್ರಜ್ಞಾಪೂರ್ವಕ ಮನಸ್ಸಿನಲ್ಲಿ ಏನೇನು powers? The power to focus, concentration power, power to defocus ಅಷ್ಟೇ ಮುಖ್ಯ. ಕಾನ್ಸಂಟ್ರೇಷನ್ ಆ್ಯಂಡ್ ಫೋಕಸಿಂಗ್ ಪವರ್ ಎರಡೂ ಒಂದೇ. ಎಷ್ಟು ಮುಖ್ಯನೋ we need to know how to defocus ourselves, ಅದು ಅಷ್ಟೇ ಮುಖ್ಯ. ಮೆಮರಿ ಪವರ್ ಎಷ್ಟು ಮುಖ್ಯ, ಹಾಗೆ ಸೆಲ್ಫ್ ಅವೇರ್ನೆಸ್, ಅರಿವು, ನಮ್ಮ ಸ್ವಯಂ ಅರಿವು. ಇದನ್ನು self awareness about our selves ಅಂತ ಹೇಳಿದ್ರೆ, ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡಿದಾಗ ಇದನ್ನೇ ಆತ್ಮ ಪ್ರಜ್ಞೆ ಅಂತ ಹೇಳೋದು. ನಾವು ಯಾರು, who am I ಅನ್ನೋದು ತಿಳ್ಕೊಳ್ಳೋದೇನೆ ಸೆಲ್ಫ್ ಅವೇರ್ನೆಸ್ ಅಂತ ಆಧ್ಯಾತ್ಮಿಕ ದೃಷ್ಟಿಯಿಂದ. ನಾವು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ ನಾವು ಯಾರು, ನನ್ ನನಗೆ ಎಂಥ ಆಲೋಚನೆ ಬರ್ತಿದೆ, ನನಗೆ ಎಂಥ ಭಾವನೆಗಳು ಬರ್ತಾ ಇದೆ, ನನ್ನಲ್ಲಿ ಏನೇನು ಬಿಲೀಫ್ ಸಿಸ್ಟಮ್ ಇದೆ, ಯಾವ್ಯಾವುದು ಎಂಪವರಿಂಗ್ ಬಿಲೀಫ್ ಸಿಸ್ಟಮ್, ಯಾವುದು ಡಿಸ್ಎಂಪವರಿಂಗ್ ಬಿಲೀಫ್ ಸಿಸ್ಟಮ್, ಇದನ್ನೆಲ್ಲ ಅರ್ಥಕೊಳ್ಳೋದೇನೆ ಸೆಲ್ಫ್ ಅವೇರ್ನೆಸ್ ಅಂತ ವೈಜ್ಞಾನಿಕ ದೃಷ್ಟಿಯಿಂದ ಹೇಳ್ಬೋದು. ಹಾಗೆ ಡಿಸರ್ನಿಂಗ್ ಪವರ್, ವಿವೇಚನಾ ಶಕ್ತಿ, ವಿವೇಕ, ಆ್ಯಂಡ್ then will power, ಸಂಕಲ್ಪ ಶಕ್ತಿ, ಇಚ್ಛಾಶಕ್ತಿ, ಸಂಕಲ್ಪ ಶಕ್ತಿ, ಇವುಗಳೆಲ್ಲ ಮನಸ್ಸಿನ ಗುಣಗಳು.
ಇದನ್ನೆಲ್ಲ ನಾವು ಉಪಯೋಗಿಸಿದಾಗ ಏನು ಮಾಡಬಹುದು ಅಂತ. ಮನುಷ್ಯ ನಮಗೆ ಗೊತ್ತಿದೆಯೋ ಇಲ್ವೋ, ಅವನು he's both thinking being and a feeling being. ನಾವು ಯಾವಾಗ ಯೋಚನೆ ಮಾಡಿ ಕೆಲಸ ಮಾಡಬೇಕು, ನಾವು ಫಸ್ಟ್ ಭಾವಿಸ್ಬಿಡ್ಬೇಕು, ಮಾಡಿಬಿಡ್ಬೇಕು ಕೆಲಸ, ಆಮೇಲೆ ಯೋಚನೆ ಮಾಡಬೇಕು. ಈ ಡಿಫ್ರೆನ್ಸಿಯೇಷನ್ ನಮಗೆ ಗೊತ್ತಿರಬೇಕು. When to think first, act later. When to act first through the feelings and think later ಅಂತ ಅಂದ್ಬಿಟ್ಟು. ತುಂಬ ಸರಳವಾದ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ಯಾವುದೋ ಒಂದು ಮುಂದಾಲೋಚನೆ ಮಾಡಿ ನಮ್ಮ ಫ್ಯೂಚರ್ಗೆ ಪ್ಲ್ಯಾನ್ ಮಾಡಬೇಕು ಅಂತಂದರೆ ಅದನ್ನು ಬಹಳಷ್ಟು ಚಿಂತಿಸಿ, ಡೂಸ್ ಆ್ಯಂಡ್ ಡೋಂಟ್ಸ್, ಯಾವುದು ಬೆನಿಫಿಟ್ಸು, ಯಾವುದು ಅಪಾಯಕಾರಿ, ಇದನ್ನು ಈ ಡಿಸಿಷನ್ ತೊಗೊಂಡ್ರೆ ಪ್ಲಸ್ ಆ್ಯಂಡ್ ಮೈನಸ್ ಪಾಯಿಂಟ್ಸ್, ಅದನ್ನೆಲ್ಲ ಕೂಲಂಕುಷವಾಗಿ ನೋಡಿ ಒಂದು ಡಿಸಿಷನ್ ತಗೊಳ್ಳೋದು. Which means we need to think first and then act later. ಅದೇ ಯಾವುದೋ ಮಗು ಏನು ಒಂದು ಲಿಫ್ಟಲ್ಲೇನೆ ಸಿಕ್ಕಾಕೊಂಡ್ಬಿಟ್ಟಿರತ್ತೆ, ಚಿಕ್ಕ ಮಗು ಅಳ್ತಾ ಇರೋದು ಕೇಳಿಸುತ್ತೆ. ನಾವು ಆವಾಗ ಯಾರ ಮಗು ಇದು, ನನ್ನ ಮಗುನ ಇನ್ನೊಬ್ರು ಮಗುನ, ಎಷ್ಟು ವರ್ಷದ ಮಗು ಅಂತ ಆಲೋಚನೆ ಮಾಡೋಕ್ಕಾಗಲ್ಲ. ಭಾವಿಸ್ಬೇಕು. We have to feel first and act right away. ಏನು ಮಾಡಬೇಕು ಅದನ್ನು ಮಾಡಲೇಬೇಕು. So in general, when we should think first and feel later or act later, act first and think later. ಈ ಥಿಂಕಿಂಗ್ ಬೀಯಿಂಗ್, ಫೀಲಿಂಗ್ ಬೀಯಿಂಗ್ ಎರಡೂ ಬಹಳ ಬಹಳ ಇಂಪಾರ್ಟೆಂಟು. ಅದು ಯಾವಾಗ ಹೆಂಗೆ ಮಾಡಬೇಕು ಅನ್ನೋದನ್ನು. ಬಟ್ ಒಂದು ರೂಲ್ ಆಫ್ ಥಂಬ್ ಅಂತ ಹೇಳ್ತಾರಲ್ಲ, ಇದೆ. ನಾವು ಹೆಂಗೆ ಮಾಡಿದ್ರು, ನಾವು ಏನೇ ಒಂದು ಕೆಲಸ ಮಾಡುವಾಗ ಅದನ್ನು ತುಂಬ ಒಳ್ಳೆ ಭಾವನೆಯಿಂದ, ಫೀಲಿಂಗ್ಸಿಂದ ಮಾಡಿದಾಗ ಅದಕ್ಕೆ ಬರೋ ಒಂದು result is very different than ಓ ಇದನ್ನು ಮಾಡಬೇಕು, ಇದನ್ನು ಹೀಗೆ ಮಾಡೋಣ ಅಂತ ಬರೀ ಒಂದು ಕಾಗ್ನಿಟಿವ್ ಅಪ್ರೋಚ್ ತಗೊಂಡು ಮಾಡಿದಾಗ ಅಷ್ಟು ಖುಷಿ ಸಿಗಲ್ಲ. ಯಾತಕ್ಕೆ ಅಂತಂದರೆ feelings are the fuel for any action ಅಂತ. ಅದನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡಿದಾಗ ನಮ್ಮಲ್ಲಿ ಅಷ್ಟೇ ಹುಮ್ಮಸ್ಸಿರುತ್ತೆ, ಅಷ್ಟೇ ಎನರ್ಜಿ ಇರುತ್ತೆ. ಇದನ್ನು ಮಾಡಬೇಕಲ್ಲಪ್ಪ ಅಂತ ಮಾಡಿದಾಗ ಈ ಸಣ್ಣ ಕೆಲಸನೇ ಸುಸ್ತು ತರ್ಸತ್ತೆ, ಸ್ಟ್ರೆಸ್ಸು ಆಗತ್ತೆ. ಇದನ್ನು ನಾವು ಒಂದು ಇಟ್ಕೊಂಡು ನಾವು ಏನೇ ಥರ ಒಂದು ಡಿಸಿಷನ್ ತೊಗೊಂಡು, ಎಸ್ಪೆಷಲಿ ನಾವು ಯೋಚನೆ ಮಾಡಿ ಡಿಸಿಷನ್ ತೊಗೊಂಡಿರ್ತೀವಲ್ಲ, ಆಮೇಲೆ ಕಾರ್ಯರೂಪಕ್ಕೆ ತರುವಾಗ ಆ ಒಳ್ಳೆ ಫೀಲಿಂಗ್ಸನ್ನು ಹಾಕಿ ಹಾಕಿ ಯಾವ ಥರ ಫೀಲಿಂಗ್ಸನ್ನು ಹಾಕಿ ನಾವು ಕೆಲಸ ಮಾಡ್ತೀವಿ ಅನ್ನೋದು ಅರ್ಥಕೊಳ್ಳೋದು ಬಹಳಷ್ಟು ಮುಖ್ಯ ಅಂತ ಹೇಳೋಣಂತೆ. ಈಗ ನೋಡೋಣ ಇದನ್ನೆಲ್ಲ ನಾವು ಹೆಂಗೆ ದಿನನಿತ್ಯದಲ್ಲಿ ನಮ್ಮ ಸಾಮರ್ಥ್ಯನ ಅರ್ಥ ಮಾಡಿಕೊಂಡು ಈ ಮೆದುಳಿನ ಸ್ಥೂಲ ರೂಪವಾದ ಸಾಮರ್ಥ್ಯ, ಮನಸ್ಸಿನ ಸೂಕ್ಷ್ಮ ರೂಪವಾದ ಒಂದು ಪವರ್, ಇದನ್ನೆಲ್ಲ ಇಟ್ಕೊಂಡು ಈ ಗುಣಗಳನ್ನು ಹೇಗೆ ಉಪಯೋಗಿಸೋದು ಅಂತ ಒಂದೆರಡು ಮೂರು ಸ್ತರಗಳಲ್ಲಿ ನೋಡೋಣ ಅಂತ. ಒಂದು ಅಟ್ ಅ ಫಿಸಿಕಲ್ ಲೆವೆಲ್. ಏನು, ಇದನ್ನು, ಈ ಶಕ್ತಿನ ನಾವು ಅರಿತ್ಕೊಂಡು ಹೇಗೆ ಈ ದೇಹನ ಕಾಪಾಡೋದು, ಈ ದೇಹನ ಹೆಂಗೆ ಬೆಳೆಸೋದು, ಹೇಗೆ by doing exercises, by doing proper breathing, pranayama, having proper nutrition, ಹಾಗೆ ಸ್ಲೀಪ್ ಹೈಜೀನ್ ಎಕ್ಸ್ಟ್ರೀಮ್ಲಿ ಇಂಪಾರ್ಟೆಂಟ್. ಆಮೇಲೆ ಪರಸ್ಪರ ಸಂಬಂಧಗಳು, that is the common denominator factor, ನಿಮ್ಗಿದು ಗೊತ್ತಾಗಿದೆ. ಅದನ್ನು ಸರಿಯಾಗಿ ಇಟ್ಕೊಂಡು ನಮ್ಮ ಈ ದೇಹನ ಹೇಗೆ ಒಳ್ಳೆ ರೀತಿಯಿಂದ ಬೆಳೆಸೋದು, ಅದು ಒಂದು ಬೆಳೆಸೋದೊಂದೇ ಅಲ್ಲ, ಇದರಲ್ಲಿ ಸೆಲ್ಫ್ ಹೀಲಿಂಗ್ ಪವರ್ಸ್ ಇದೆ. ಅದನ್ನು ಈ ಈ ಐದು ಗುಣಗಳಿಂದ ಹೇಳಿದಾಗ ಇಂಟರ್ಪರ್ಸನಲ್ ರಿಲೇಷನ್ಶಿಪ್ಸ್, ನಮ್ಮ ಸರಿಯಾದ ಆಹಾರ, ಸರಿಯಾದ ನಿದ್ದೆ, ಮತ್ತು proper exercise and proper breathing, ಇದರಿಂದ ಮನಸ್ಸನ್ನು ಸರಿಯಾಗಿ ಇಟ್ಕೊಂಡು ಹೇಗೆ ನಾ ಸೆಲ್ಫ್ ಹೀಲಿಂಗ್ ಪವರ್ಸ್ನ ಮ್ಯಾನಿಫೆಸ್ಟ್ ಮಾಡಬಹುದು, ಹಾಗೆ ದೇಹವನ್ನು ಎಷ್ಟು ವರ್ಷದ ತನಕ ಬೇಕಾದ್ರೂ ಇಟ್ಕೊಳ್ಳೋ ಒಂದು ಸಾಧ್ಯತೆ ಇದೆ. ಸಾಧ್ಯತೆ ಅಂದರೆ potentially potentiality, we have that potential, but ನಾವು ಅದನ್ನು ಉಪಯೋಗಿಸ್ಕೋಬೇಕು ಯಾವಾಗಲೂ. ಆಗ ನಾವು ಎಷ್ಟೊಂದು ಸಲ ಕೇಳಿದ್ದೀವಿ, ಎಷ್ಟೊಂದು ಜನಕ್ಕೆ ತೊಂಬತ್ತು ವರ್ಷ, ನೂರು ವರ್ಷ, ಇನ್ನೂ ಎಂಬತ್ತು ವರ್ಷದವರು ಮ್ಯಾರಥಾನ್ ರನ್ ಮಾಡ್ತಾರೆ, ತೊಂಬತ್ತು ವರ್ಷದವರು ವೇದ ಪಾಠ ಹೇಗೆ ಹೇಳ್ತಾರೆ, ಎಂಥ ಮೆಮರಿ ಪವರ್ ಇದೆ ಅಂತ ಅಂದ್ಬಿಟ್ಟು ಅಂತನೂ ತಿಳ್ಕೊಂಡಿದ್ದೀವಿ. ಅದು ಫಿಸಿಕಲ್ ಲೆವೆಲ್ ಆಯಿತು. ಮಾನಸಿಕ ಲೆವೆಲಲ್ಲಿ ಏನು, ನಮ್ಮ ಎಮೋಷನ್ಸನ್ನು ಹೇಗೆ ರೆಗ್ಯುಲೇಟ್ ಮಾಡೋದು, ಕಂಟ್ರೋಲ್ ಮಾಡೋದು ಅನ್ನೋದು ಒಂದು ಸಹಜವಾಗಿ ಬರೋ ಒಂದು ಪದ. ಮುಂಚೆ ಅದನ್ನು ಕಂಟ್ರೋಲನ್ನು ಈ ರೆಗ್ಯುಲೇಷನ್ ಅನ್ನೋ ಅರ್ಥದಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಬಟ್ ಈಗಿನ ಕಾಲದಲ್ಲಿ ಕಂಟ್ರೋಲ್ ಅಂದ್ರೇ many a times it has a negative connotation. ಅದಕ್ಕೆ ನಾವು ಎಮೋಷನ್ ರೆಗ್ಯುಲೇಷನ್ ಅಂತ ಅರ್ಥ ಮಾಡ್ಕೊಳ್ಳೋಣ. ಈ ನಮ್ಮ ಎಮೋಷನ್ಸನ್ನು ನಾವು ರೆಗ್ಯುಲೇಟ್ ಮಾಡ್ಕೊಳ್ಳೋಕ್ಕೆ ಟ್ರೈನ್ ಮಾಡಿದಾಗ ಮನಸ್ಸನ್ನು, ಅದು ನಮಗೊಬ್ರಿಗೆ ಅಲ್ಲ ಹೆಲ್ಪ್ ಆಗೋದು, we can also influence others ಅನ್ನೋದನ್ನು ತಿಳ್ಕೊಳ್ಬೇಕು. ಇದು ಎಮೋಷನಲ್ ಲೆವೆಲಲ್ಲಿ. ಹಾಗೆ ನೆಕ್ಸ್ಟು ಮೆಂಟಲ್ ಲೆವೆಲಲ್ಲಿ ಅಂತಲೇ ತಗೊಳ್ಳೋಣ.